ನಾವು ನಮ್ಮ ಮಂತ್ರಿಗಳನ್ನಿಟ್ಕೊಂಡು ಮಾಡೋಣ. ನಿಮ್ಮ ಇಂಡಸ್ಟ್ರಿಗಳು ಇವತ್ತು ಹೊರಗಡೆಯಿಂದ ನೋಡೋದು ಸುಂದರವಾಗಿ ಕಾಣುತ್ತೆ. ಹಿಂದೆ ಶೆಡ್ಡು, ಮುಂದೆ ಕಸ ಬರ್ತಿತ್ತು, ಡಸ್ಟ್ ಹಾಕ್ತಿದ್ರು. ಆದರೆ ಇವತ್ತು ಒಳ್ಳೆ ಕಾರ್ಪೊರೇಟ್ ಸಂಸ್ಥೆ ಥರ ಅನೇಕ ಇಂಡಸ್ಟ್ರಿಗಳು ಬದಲಾಗಿದೆ. ಅದಕ್ಕೆ ನಮಗೂ ಸಂತೋಷ ಇದೆ. ಹಾಗೆ ಬೇಕಾದ ಜನಕ್ಕೆ ಉದ್ಯೋಗನೂ ಕೊಟ್ಟಿದ್ದೀರಾ, ಅದು ಸಂತೋಷ ಇದೆ. ಹಾಗೆ ಏನು ಬೇಡಿಕೆ ಕೊಟ್ಟಿದ್ದೀರಾ, ಈ ಬೇಡಿಕೆ ಇದರಿಂದ ಅನೇಕ ಜನ ಕೆಲಸ ಮಾಡಿದರು. ಮುಂಭಾಗದಲ್ಲಿರತಕ್ಕಂಥ ಎಲ್ಲರೂ ಪಾಸ್ಟ್ ಪ್ರೆಸಿಡೆಂಟು ಕಾಶಿಯಾ ಅಥವಾ PIA ಅನೇಕ ಜನ 46ನೇ ವರ್ಷದ ವಾರ್ಷಿಕೋತ್ಸವ ಮಾಡಿದ್ದಾರೆ. ಇವತ್ತು ಪಾಸ್ಟ್ ಪ್ರೆಸಿಡೆಂಟ್ನ ಮೇಲೆ ಕೂತ್ಕೊಂಡು ಎಲ್ಲ ಪ್ರೆಸಿಡೆಂಟ್ಗಳಿಗೂ ಸನ್ಮಾನ ಮಾಡಿದ್ದೀರಾ. 46 ವರ್ಷಗಳಲ್ಲಿ ಭಾಳ, ಇತ್ತೀಚಿನ ವರ್ಷಗಳಲ್ಲಿ ಭಾಳ ಬದಲಾವಣೆ ಕಂಡಿದ್ದೀನಿ ನಾನು. ಪೀಣ್ಯದಲ್ಲಿ ಹಾಲ್ನಲ್ಲಿ ಏನಾದ್ರು ಮೀಟಿಂಗ್ ಕರೆದ್ರೆ 100 ಜನ 50 ಜನ ಇರ್ತಿರ್ಲಿಲ್ಲ. ಇವತ್ತೇ ಈ ಹಾಲ್ ತುಂಬಿರೋದು, ಅದು ಒಂದು ಸಂತೋಷ ನನಗೆ.
ನೀವು ಹೇಳಿದ್ರಿ, ನಾವು ತೆರಿಗೆ ಕಟ್ತೀವಿ, GST ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿ, ಉದ್ಯೋಗ ಕೊಟ್ಟಿದ್ದೀವಿ, ಇದೆಲ್ಲ ನಮ್ಮ ತೆರಿಗೆ, ನಮ್ಮ ಹಕ್ಕು ಅಂತ ನಾವು ಹೋರಾಟ ಮಾಡ್ತಾ ಇದ್ವಿ. ಆದರೆ ಸರ್ಕಾರ ಕಿವಿ ಕೇಳ್ತಾ ಇಲ್ಲ, ಕಿವಿ ಕೇಳ್ತಾ ಇಲ್ಲ. ನೋಡಿರ್ಬೋದು ಮೊನ್ನೆ ತಾನೇ ಹಗರಣಗಳು ಪೇಪರಲ್ಲಿ ದಿನ ಬೆಳಗ್ಗೆ ಅದನ್ನೇ ನೋಡ್ತಾ ಇದ್ದೀವಿ ನಾವು. ನಾಳೆ ಸೋಮವಾರದಿಂದ ಅಧಿವೇಶನ ಪ್ರಾರಂಭ ಆಗ್ತದೆ. ಅಧಿವೇಶನದಲ್ಲೂ ನಾವು ಹೋರಾಟನ ಮಾಡ್ತೀವಿ. ಅನೇಕ ಕೈಗಾರಿಕೆಗಳು ನಮ್ಮ ಸರ್ಕಾರದ ಬೇಜವಾಬ್ದಾರಿಯಿಂದ ಇವತ್ತು ಬೇರೆ ಬೇರೆ ರಾಜ್ಯಗಳಿಗೆ ಹೋಯ್ತು, ಗುಜರಾತ್ಗೆ ಹೋಯ್ತು, ಹೈದ್ರಾಬಾದ್ಗೆ ಹೋಯ್ತು, ಬೇರೆ ಬೇರೆ ಕಡೆ ಹೋಯ್ತು. ನಮ್ಮಲ್ಲಿ ಇವತ್ತು TVS company Devaraj ಅವ್ರನ್ನ ಮಾತಾಡಿದೆ. ಬೃಹತ್ತಾದ ಸಂಸ್ಥೆ ಚೆನ್ನೈನಲ್ಲಿದೆ, ಪೂನಾದಲ್ಲಿದೆ, ಬೆಂಗಳೂರಿನಲ್ಲಿದೆ, ಎಲ್ಲ ಕಡೆ ಇದೆ. ನಾವು ಅವಕಾಶ ಕೊಟ್ಟರೆ ವಿಸ್ತಾರ ಮಾಡ್ತಾರೆ. ಜಾಗ ಕೊಡಬೇಕು, ಎಲೆಕ್ಟ್ರಿಫಿಕೇಶನ್ ಕೊಡಬೇಕು, ಸ್ಮಾರ್ಟ್ ಸಿಟಿಗಳು ಮಾಡ್ತಾ ಇದ್ದಾರೆ ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ MSME ಯೋಜನೆಗೆ ಉತ್ತೇಜನ ಕೊಡ್ತಾ ಇದ್ದಾರೆ. ಈಗ ತಾನೇ ನೀವು ಒಂದು MOUಗೆ ಜಾಯಿಂಟ್ MOU sign ಮಾಡಿದ್ರಿ. 4 ದಿವಸ ಕಾರ್ಖಾನೆಯಲ್ಲಿ ಕೆಲಸ, 2 ದಿವಸ ನಾವು ಟೀಚ್ ಮಾಡ್ತೀರಿ ಮಕ್ಕಳಿಗೆ, ಅವ್ರನ್ನ ತಯಾರು ಮಾಡಿ ಸಮಾಜಕ್ಕೆ ಕೊಡ್ತೀವಿ. ಇದೆಲ್ಲ ಒಂದು ಒಳ್ಳೆ ಸಿಂಪ್ಟಮ್ಸು, ಇದೆಲ್ಲ ಒಂದು ಒಳ್ಳೆ ಸೂಚನೆ. ನಾವು ತಯಾರು ಮಾಡದೆ ಇನ್ಯಾರು ತಯಾರು ಮಾಡ್ತಾರೆ? ಭಾಳ ಜನ ಯುವಕರು ಹೊಂದಿರತಕ್ಕಂಥ ದೇಶ ನಮ್ಮದು. ಆದರೂ ಕೂಡ ಮೇಕ್ ಇನ್ ಇಂಡಿಯಾ ಸ್ಕೀಮಲ್ಲಿರ್ಬೋದು, ಬೇರೆ ಬೇರೆ ಸ್ಕೀಮಲ್ಲಿರ್ಬೋದು, ಕೇಂದ್ರ ಸರ್ಕಾರ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗಮನ ಸೆಳೆದಿದೆ. ಕೇಂದ್ರ ಸರ್ಕಾರ ಮೊನ್ನೆ ತಾನೇ ಗಡ್ಕರಿ ಅವರು ಹೇಳಿದರು, ಈ ರಾಜ್ಯ.
ಹಾಗೆಯೇ MLA ಅವರು ಮಾತಾಡಿದ್ದಾರೆ. ನಿಮ್ಮೆಲ್ಲರ ಭಾವನೆಗಳನ್ನು ಮನವಿ ಕೂಡ ಕೊಟ್ಟಿದ್ದೀರಿ. You submitted your memorandum, submitted requisition, ತುಂಬ ವಿಚಾರಗಳನ್ನು ತಿಳಿಸಿದ್ದೀರಿ. ನಮ್ಮ ದೇಶದಲ್ಲಿ ಈಗಾಗಲೇ ಪ್ರಸ್ತಾಪ ಆಯಿತು, ಕೃಷಿಯ ನಂತರ ಅತ್ಯಂತ ಹೆಚ್ಚು ಉದ್ಯೋಗವನ್ನು ಕೊಡುವಂಥ ಒಂದು ಕ್ಷೇತ್ರ ಅಂದರೆ ಅದು MSME ಅಂತ ಹೇಳಿ. ದೇಶದಲ್ಲಿ ಸುಮಾರು 20 ಕೋಟಿ ಜನಕ್ಕೆ ನಾವು ಉದ್ಯೋಗವನ್ನು ಕೊಡ್ತಾ ಇದ್ದೀವಿ MSMEಯಲ್ಲಿ. ಬಹಳ ದೊಡ್ಡ ಪ್ರಮಾಣ ಇದು. 20 ಕೋಟಿ ಅಂದರೆ ನಮ್ಮ ಜನಸಂಖ್ಯೆಯ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಉದ್ಯೋಗವನ್ನು ಕೊಡ್ತಾ ಇದ್ದೀವಿ. ಹಾಗೆಯೇ ನಮ್ಮ ಈ ಒಂದು ಪೀಣ್ಯದಲ್ಲಿ ಅಥವಾ ಅರೌಂಡ್ ಬ್ಯಾಂಗ್ಳೂರಲ್ಲಿ ಸುಮಾರು 16,000 ಇಂಡಸ್ಟ್ರಿಗಳು ಇರುವುದು ಅಂದರೆ ಚಿಕ್ಕದಲ್ಲ. ಬಹಳ ಪೀಣ್ಯ ಒಂದರಲ್ಲೇ ಸುಮಾರು 16,000 ಚಿಕ್ಕ ಪುಟ್ಟ ಮಧ್ಯಮ ಸಣ್ಣ ಸೂಕ್ಷ್ಮ ಎಲ್ಲ ಇಂಡಸ್ಟ್ರಿಗಳು ಕೂಡ ಇದ್ದಾವೆ. It caters, ನನಗೆ ಅನಿಸುತ್ತೆ ಬಹಳ ದೊಡ್ಡ ಇಂಡಸ್ಟ್ರಿಗಳಿಗೆ ಕೂಡ ಇದು ಕೇಟರ್ ಮಾಡುವಂಥ ಒಂದು ಜಾಗ. ಅಂದರೆ ಬೇರೆ ಬೇರೆ ಇಂಡಸ್ಟ್ರಿಗಳಿಗೆ ಪರಿಕರಗಳನ್ನು ಸೂಕ್ಷ್ಮ ಬೇರೆ ಬೇರೆ ತಂತ್ರಜ್ಞಾನವನ್ನು ಕೊಡುವಂಥ, ಇನ್ಸ್ಟ್ರೂಮೆಂಟ್ಸನ್ನು ಕೊಡುವಂಥ, ಸಣ್ಣ ಸಣ್ಣ ಐಟಮನ್ನು ಕೊಡುವಂಥ ಒಂದು ಜಾಗ ಅದು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ. ದೊಡ್ಡ ಕೈಗಾರಿಕೆಗಳಿಗೆ ಕೂಡ ನಮ್ಮಲ್ಲಿ ಡಿಪೆಂಡ್ ಆಗಿರುವಂಥದ್ದು, ಅದು HAL ಇರ್ಬೋದು, ಅದು BEL ಇರ್ಬೋದು, ಕೇಂದ್ರ ಸರ್ಕಾರದ ಬೇರೆ ಬೇರೆ ಸಂಸ್ಥೆಗಳಿರ್ಬೋದು, ಈ ರೀತಿ ಎಲ್ಲವೂ ಕೂಡ ನಮಗೆ ಡಿಪೆಂಡ್ ಆಗಿರುವಂಥ ಒಂದು ಒಳ್ಳೆಯ ಇಂಡಸ್ಟ್ರಿಯಲ್ ಏರಿಯಾ ನಮ್ಮ ಬೆಂಗಳೂರಲ್ಲಿ, ನಮ್ಮ ಪೀಣ್ಯದಲ್ಲಿ ಇದೆ. ಸಾಕಷ್ಟು ಸಮಸ್ಯೆಗಳು ಕೂಡ ಇಲ್ಲಿ ಇದ್ದಾವೆ. ಈಗಾಗಲೇ ನೀವು ಪ್ರಸ್ತಾಪ ಮಾಡಿದ್ರಿ, ಇನ್ಫ್ರಾಸ್ಟ್ರಕ್ಚರ್ ಸಮಸ್ಯೆ ಇದೆ ಇಲ್ಲಿ, ಟ್ಯಾಕ್ಸಿಗೆ ಸಂಬಂಧಪಟ್ಟಂಥ ಸಮಸ್ಯೆ ಇದೆ, GSTಗೆ ಸಂಬಂಧಪಟ್ಟಂಥ ಸಮಸ್ಯೆ ಇದೆ, ಹಲವಾರು ಇಲಾಖೆಗಳಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳು ಕೂಡ ಇವತ್ತು ಇದ್ದಾವೆ. ಮುಖ್ಯವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಮನಸ್ಸಿನಲ್ಲಿ ಇವತ್ತು MSMEಯನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ಬೆಳೆಸಬೇಕು ಅನ್ನುವಂಥ ಒಂದು ಆಲೋಚನೆ ಇದೆ. ಯಾಕಿದೆ ಅಂತಂದರೆ, ಇವತ್ತು ನಾನು ಇವಾಗಲೇ ನಾವು ಪ್ರಸ್ತಾಪ ಮಾಡಿದಂತೆ ಅತ್ಯಂತ ಹೆಚ್ಚು ಜನಕ್ಕೆ ಉದ್ಯೋಗ ಕೊಡುವಂಥದ್ದು, ಕೇವಲ ನಮ್ಮ ದೇಶದಲ್ಲಿರುವಂಥ ದೊಡ್ಡ ಇಂಡಸ್ಟ್ರಿಗಳಿಗೆ ಇದು ಸಪ್ಲೈ ಮಾಡುವಂಥದ್ದು ಮಾತ್ರ ಅಲ್ಲ, ಪ್ರಪಂಚದ ಬೇರೆ ಬೇರೆ ಕಡೆಗಳಿಗೆ ಕೂಡ ನಾವು ಎಕ್ಸ್ಪೋರ್ಟ್ ಮಾಡುವ ರೀತಿಯಲ್ಲಿ ನಮ್ಮ ಇಂಡಸ್ಟ್ರಿಯನ್ನು ನಾವು ಅಪ್ಗ್ರೇಡೇಷನ್ ಮಾಡಬೇಕು ಮತ್ತು ಬೆಳೆಸಬೇಕನ್ನುವಂಥದ್ದು ಕೂಡ ಪ್ರಧಾನಿಯವರ ಆಸಕ್ತಿ ಇದೆ. ಅದಕ್ಕಾಗಿ ನಮ್ಮ ಇಂಡಸ್ಟ್ರಿಗಳನ್ನು ನಾವು ಅಪ್ಗ್ರೇಡೇಷನ್ ಮಾಡೋದು ಹೇಗೆ ಮಾಡ್ಬೋದು? ಒಂದು, ನಾವು ಸ್ಕಿಲ್ಡ್ ಲೇಬರಿಗೆ ಹೋಗಬೇಕು. ಈಗ ನಾವೇ ಟ್ರೈನಿಂಗ್ ಕೊಟ್ಟು ಅವರಿಗೆ 5-6 ತಿಂಗಳು ಆದ ಮೇಲೆ ಅವನು ಕಲಿತು, ಅವನು ಸ್ವಲ್ಪ ಕಲಿತ ಮೇಲೆ ಇನ್ಯಾರಾದರೂ ಹೆಚ್ಚು ಸಂಬಳ ಕೊಡ್ತಾರೆ ಅಂದರೆ ಅಲ್ಲಿ ಓಡ್ತಾರೆ. ಅದಕ್ಕಾಗಿ ನಮ್ಮ ಎಲ್ಲ ಲೇಬರರ್ಸ್ಗೆ ಕೂಡ ಅವನನ್ನು ಸ್ಕಿಲ್ಡ್ ಲೇಬರ್ ಮಾಡಬೇಕು. ಇದಕ್ಕೆ ಬೇರೆ ಬೇರೆ ಇಲಾಖೆಗಳಲ್ಲಿ ಇವತ್ತು ಟ್ರೈನಿಂಗ್ ಇದೆ. ಒಂದು ಬಹಳ ಒಳ್ಳೆಯ ಒಂದು ನೀವು MON ಇವತ್ತು ಸೈನ್ ಮಾಡಿ ಜೆಕ್ಸಮ್ ಜೊತೆ ಯಾರು ಮ್ಯಾನೇಜರ್ಸನ್ನು, ಎಂಟರ್ಪ್ರಿನರ್ಗೆ ಅಡ್ಮಿನಿಸ್ಟ್ರೇಟರ್ಸನ್ನು ನಾವು ತಯಾರು ಮಾಡ್ಬೋದು ಮತ್ತು ಓನರಿನ.
And privilege to participate on this 46th International MSME Day, and it's a great pleasure. So there's a very popular saying, micro changes bring macro transformation. So that is the greatest strength of MSME, because whether it is medium, small, or a micro, because that's what Mahatma Gandhiji initially used to say, Gudigarike Gandhi. So that has evolved into this sort of things. So Actually, this is one of the greatest job creating organization. MSME is one of the greatest job creating facility. And if you look at this data, nearly 40% of industrial production comes from MSME. So this is one of the greatest contribution of MSME to the nation building, and also I was told 40% of the exports is from MSME. So my hearty congratulations to all MSME owners. So anyway, I think Peenya Industrial Layout is known for this thing, and despite the onslaught of software, the MSME is making a significant progress because there was a time a lot of hardware things in this part of Bangalore could not survive, particularly in Rajaji Nagar and west of Chord Road, but at least in Peenya is holding on. So there has to be a very good understanding between MSME and bigger industries. So because MSME is always a lifeline for the bigger industries, so they have to work in tandem. So there's a very popular saying, coming together is a beginning and <coughs> working together is a progress. So coming together is the beginning, keeping together is progress, and working together is success. So both MSME as well as bigger industries have to work together. And for example, take textiles, take garments, or maybe even for food processing units. Nowadays, food processing units is a very important thing nowadays. Nearly because 65% of deaths in India is due to lifestyle diseases. And all these things are happening is because of, I mean, one of the important thing why all this is happening is food habits have changed, food products have changed, because food processing units also come under MSME. So, in fact, we are all consuming micro quantities of poison in form of food every day. So